ಕೆಲವರು ಊಟಕ್ಕಿಂತ ಮುಂಚೆ ತೊಂದರೆ, ಊಟ ಲೇಟ್ ಆಗ್ಬಿಟ್ರೆ ನನಗೆ ಕೈ ಕಾಲು ಅಲ್ಲಾಡುತ್ತೆ, ತಲೆ ಸುತ್ತು ಬರ್ತತೆ, ಮೈಗ್ರೇನ್ ಬರ್ತತೆ, ಗ್ಯಾಸ್ಟ್ರಿಕ್ ಆತತೆ, ಬಾಯಾರಿಕೆ ಆಗುತ್ತೆ. ಊಟಕ್ಕಿಂತ ಮುಂಚೆ ತೊಂದರೆ ಆಗ್ತಿದೆ ಅಂದ್ರೆ ಏನಾಗ ಅದು ಸ್ಟಮಕ್ ಹೀಟ್ ಇರ್ತತೆ ನಿಮಗೆ. ಸ್ಟಮಕ್ನ ಕೂಲ್ ಮಾಡಬೇಕು. ಅದು ಗ್ಯಾಸ್ಟ್ರಿಕ್ ಇರ್ಬೋದು, ಇಲ್ಲ ಡಯಾಬಿಟಿಸ್ ಅವರಿಗೂ ಒಂದು ಸಿಂಪ್ಟಮ್ ಇರುತ್ತೆ, ಎಕ್ಸೆಸಿವ್ ಹಂಗರ್. ತಿಂದು ಗಂಟೆ ಆಗಿರಲ್ಲ, ಮತ್ತೆ ಹಸುವು ಹಸುವು ಹಸುವು, ಸ್ಟಮಕ್ ಹೀಟ್ ಅದು. ಸೊ ಎಕ್ಸೆಸಿವ್ ಹಂಗರ್ ಇತ್ತು, ಡಯಾಬಿಟಿಸ್ ಜಾಸ್ತಿ ಆಗಿತ್ತು ಅಂದ್ರೆ ಸ್ಟಮಕ್ಕಿಗೆ ಒಳ್ಳೆ ಆಹಾರ ಕೊಡಿ. ಸ್ಟಮಕ್ ಯಾವ್ದು ಇಷ್ಟಪಡ್ತತೆ? ಕೂಲ್ ಆಗಿರೋದು, ಸಿಹಿಯಾಗಿರೋದು. ದಿನಕ್ಕ ವಾರದಲ್ಲಿ ಒಂದ್ ಸರಿನೋ ಎರಡ್ ಸರಿನೋ ಬೆಳಿಗ್ಗೆ ಬೂದು ಗುಂಬಳಕಾಯಿ ಜ್ಯೂಸ್, ಇಲ್ಲ ಅಂದ್ರೆ ಹೀರೆಕಾಯಿ ಜ್ಯೂಸ್ ತಗೊಳ್ಳಿ. ಹೀರೆಕಾಯಿ ಸಿಹಿಯಾಗಿರುತ್ತೆ, ತಂಪಾಗಿರುತ್ತೆ, ವೆಟ್ಟಾಗಿರುತ್ತೆ. ಹೀರೆಕಾಯಿ ತಿನ್ನೋದ್ರಿಂದ ನಿಮ್ಮ ಸ್ಟಮಕ್ ಎನರ್ಜಿ ರೈಸ್ ಆಗುತ್ತೆ, ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಬೂದುಗುಂಬಳಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಸ್ಟಮಕ್ ಎಂಜೈಮ್ಸ್ ರಿಜುನೇಟ್ ಆಗುತ್ತೆ, ನಿಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ, ಮೋಷನ್ ಫ್ರೀ ಆಗುತ್ತೆ. ಈವನ್ ಸ್ಟಮಕ್ ಅಲ್ಸರ್ಸ್ ಇದ್ರು, ಮೌತ್ ಅಲ್ಸರ್ಸ್ ಇದ್ರೂ, ಇಂಟೆಸ್ಟೈನ್ ಅಲ್ಲಿ ಬ್ಲೀಡಿಂಗ್ ಇದ್ರೂ ಸರಿ ಹೋಗ್ಬಿಡುತ್ತೆ ಬೂದುಗುಂಬಳಕಾಯಿ ಜ್ಯೂಸ್ ಕುಡಿಯೋದ್ರಿಂದ. Ash gourd juice, it's a wonderful remedy. ಈ ಹೀರೆಕಾಯಿ, ಬೂದುಗುಂಬಳಕಾಯಿ ಸ್ಟಮಕ್ ಹಂಗೆ ರೈಸ್ ಮಾಡ್ತವೆ.